ಬಂಧುಗಳೇ ನಮಸ್ಕಾರ. Desi vaastu ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಶ್ರೀ ನರಸಪ್ಪ ಕಮತಗಿ, Desi vaastu ತಜ್ಞರು ಮತ್ತು ಸಲಹೆಗಾರರು. ಯಾರು ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ ಮತ್ತು ಮಾಹಿತಿ ಇಷ್ಟವಾದರೆ ಬೇರೆದವರಿಗೆ ಕೂಡ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಅದರ ಜೊತೆಯಲ್ಲಿ ನಿಮಗೆ ವಾಸ್ತು ಸಂಬಂಧಿ ಹೆಚ್ಚಿನ ಮಾಹಿತಿ ಬೇಕಂದರೆ ಕರೆ ಮಾಡಿ ಮಾಹಿತಿಯನ್ನು ಪಡೆದುಕೊಳ್ಳಬಹುದು. 2-3 ನಿಮಿಷ ಫ್ರೀಯಾಗಿ ಸಜೆಷನ್ ಸಿಗುತ್ತೆ ಅನ್ನುವಂಥದ್ದು. ಸೊ ಇವತ್ತಿನ ಒಂದು ವಿಚಾರ ಏನಪ್ಪ ಅಂತಂದರೆ, ಮನೆಯ ಒಳಭಾಗದ ಕೋಣೆಗಳು, ರೂಮ್ಗಳ ಬಾಗಿಲುಗಳು ಯಾವ ರೀತಿ ಇರಬೇಕು ಅನ್ನುವಂಥದ್ದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ತಿಳಿದುಕೊಳ್ಳೋಣ. ಸೊ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ಆಗ್ನೇಯ, ನೈಋತ್ಯ, ವಾಯುವ್ಯ. ಓಕೆ, ಸೊ ಇದೊಂದು ಸಿಟೌಟು, ಇದೊಂದು kitchen, ಇದೊಂದು ಬೆಡ್ರೂಮು, ಟಾಯ್ಲೆಟ್ ಬಾತ್ರೂಮು, ಇದೊಂದು ವಾಯುವ್ಯದಲ್ಲಿ ಒಂದು ಬೆಡ್ರೂಮು, ನೈಋತ್ಯದಲ್ಲಿ ಒಂದು ಬೆಡ್ರೂಮು, ಇದು ಏಕ ಒಂದು ಪಡಸಾಲೆ, ಇಲ್ಲಿ ಎಂಟ್ರೆನ್ಸ್ ಈಶಾನ್ಯಕ್ಕೆ ಬಾಗಿಲು, ಇದೊಂದು ಸಿಟೌಟು. ಸೊ ಇಲ್ಲೊಂದು ಪೂಜಾ ರೂಮು ಅನ್ನುವಂಥದ್ದು. ಸೊ ಈ ರೀತಿ ಇದ್ದಾಗ ಸಾಮಾನ್ಯವಾಗಿ ನೋಡಿ, ಎಲ್ಲರೂ ಮನೆಯಲ್ಲಿ ಇಲ್ಲಿ ಬಾಗಿಲು ಬಂದಿರುತ್ತೆ. ಓಕೆ, ಇಲ್ಲಿ ಪಡಸಾಲೆ ಅಂದಾಗ ಆಟೋಮೆಟಿಕ್ಲಿ ಇಲ್ಲಿ ಬಾಗಿಲು ಬಂದಿರುತ್ತೆ. ದಯವಿಟ್ಟು ಇದು ಏನಾಯ್ತಪ್ಪ ಅಂತಂದರೆ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಈ ಕೋಣೆ ಲೆಕ್ಕ ಅಷ್ಟೇ ತೆಗೆದುಕೊಳ್ಳೋಣ, ನಿಮಗೆ ಅರ್ಥವಾಗಿಬಿಡುತ್ತೆ. ಎಲ್ಲ ರೂಮಿನೂ ಎಲ್ಲ ಕೋಣೆ ಬಗ್ಗೆ ಹೇಳೋದಕ್ಕಿಂತ ಈ ಒಂದು ಕಿಚನದ್ದು ಒಂದು ಹೇಳಿಬಿಟ್ರೆ ನಿಮಗೆಲ್ಲ ಅರ್ಥ ಆಗುತ್ತೆ. ಸೊ ಇದು ಪಶ್ಚಿಮ ವಾಯುವ್ಯ ಡೋರು. ಓಕೆ, ಇದು ಪಶ್ಚಿಮ ವಾಯುವ್ಯ ಡೋರು. ಓಕೆ, ಏನು ಸಮಸ್ಯೆ ಇಲ್ಲ. ಸಾಮಾನ್ಯವಾಗಿ ಆಲ್ಮೋಸ್ಟ್ ಆಲ್ ಎಲ್ಲರ ಮನೆಯಲ್ಲಿ ಅಗ್ನಿ ಮೂಲೆಗೆ ಅಥವಾ ಅಡುಗೆ ಮನೆಗೆ ಇಲ್ಲೇ ಎಂಟ್ರೆನ್ಸ್ ಇರುತ್ತೆ. ಕಾರಣ ಇದು ಉತ್ತರ ವಾಯುವ್ಯ ಬಾಗಿಲು ಅನ್ನುವಂಥದ್ದು. ಸೊ ಅದಕ್ಕೋಸ್ಕರ ಈ ಉತ್ತರ ವಾಯುವ್ಯದ ಬಾಗಿಲು, ಈ ಬಾಗಿಲು ಚೌಕಟ್ಟು ಇಡೋದಕ್ಕಿಂತ ಅಥವಾ ಬಾಗಿಲು ಡೋರ್ ಇಡೋದಕ್ಕಿಂತ ದಯವಿಟ್ಟು ಇದನ್ನು ಓಪನ್ ಆಗಿ ಬಿಡಿ, ಆರ್ಚ್ ಥರ ಮಾಡಿಕೊಳ್ಳಿ. ಓಕೆ, ಇದೊಂದು ಆರ್ಚ್ ಥರ ಮಾಡಿಕೊಳ್ಳಿ. ಇಲ್ಲೇ ಬರಬೇಕಾಗಿತ್ತು ಆ್ಯಕ್ಚುಲಿ. ಅದು ಏನಪ್ಪ ಅಂತಂದರೆ ಉತ್ತರ ಈಶಾನ್ಯಕ್ಕೆ ಬರಬೇಕಾಗಿತ್ತು, ಅಂದರೆ ಉಚ್ಚ ಸ್ಥಾನದಲ್ಲೇ ಬಾಗಿಲು ಬರಬೇಕಾಗಿತ್ತು, ಇಲ್ಲೇ ಬರಬೇಕಾಗಿತ್ತು. ಇಲ್ಲಿ ಬಂದಾಗ ಏನಾಗುತ್ತಪ್ಪ ಅಂತಂದರೆ, ಇಲ್ಲಿ ಬಾಗಿಲಿಗೆ ಇಲ್ಲಿ ಗ್ಯಾಸ್ ಕಟ್ಟಿ ಬಂದ್ಬಿಡುತ್ತೆ.
ಸಿಂಕು, ಗ್ಯಾಸ್. ಬಾಗಿಲೆದುರಿಗೆ ಗ್ಯಾಸಿನ ಕಟ್ಟಿ ಬರೋದ್ರಿಂದ ಇದು ಉಚ್ಚ ಸ್ಥಾನ ನಿಜ. ಆದರೆ ನಾವು ಇಲ್ಲಿ ಬಾಗಿಲು ಕೊಟ್ಟಾಗ ನಿಮಗೆ ಪೂಜಾ ರೂಮ್ ಮಾಡ್ಕೊಳ್ಳೋಕ್ಕೆ ಅನಾನುಕೂಲ ಆಗುತ್ತೆ ಅನ್ನುವಂಥದ್ದು. ಸೊ ಆ ಕಾರಣಕ್ಕಾಗಿ ದಯವಿಟ್ಟು ಏನು ತೊಂದರೆ ಇಲ್ಲ, ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆಯೂ ಇಲ್ಲ. ಏನು ಮಾಡಬೇಕಪ್ಪ ಅಂತಂದರೆ, ನೀವು ಇಲ್ಲಿ ಓಪನ್ ಆಗಿ ಬಿಟ್ಕೊಳ್ಳಿ, ಇಲ್ಲಿ ಯಾವುದೇ ಚೌಕಟ್ಟುಗಳನ್ನು ಇಟ್ಟುಕೊಳ್ಳಬೇಡಿ. ಇದೊಂದು ಪೂಜಾ ರೂಮು, ಜಗಲಿ, ಪೂಜಾ. ಇದು ಒಂದು ಆರ್ಚ್ ಥರ ಮಾಡ್ಕೊಂಬಿಡಿ. ಅಲ್ಲಿ ಯಾವುದೇ ಕಟ್ಟಿಗೆ ಚೌಕಟ್ಟು ಬೇಕಾಗಿಲ್ಲ, ಓಪನ್ ಕ್ಲೋಸು ಡೋರು ಬೇಕಾಗಿಲ್ಲ. ನೀವು ಒಂದು ಕಮಾನ್ ಥರ ಮಾಡ್ಕೋಬೋದು, ಅಥವಾ ಒಂದು ಸ್ಕ್ವೇರ್ ಆಗಿ ಏನಪ್ಪ ಅಂತಂದರೆ ಹೋಗೋದಕ್ಕೆ ಬರೋದಕ್ಕೆ ಒಂದು ಆರ್ಚ್ ಥರ ನೀವು ಡಿಸೈನನ್ನು ಮಾಡ್ಕೊಳ್ಳಿ. ಇದು ಓಕೆ, ಇದು ಪಶ್ಚಿಮ ವಾಯುವ್ಯ. ಯಾವುದೇ ಕಾರಣಕ್ಕೂ ಇಲ್ಲಿ ಡೋರನ್ನು ಕೊಡಬೇಡಿ. ಅಡಿಗೆ ಮನೆಯದು ಓಕೆ. ಇದು ಏನಾಯ್ತಪ್ಪ ಅಂದರೆ ಪಶ್ಚಿಮ ನೈಋತ್ಯಕ್ಕೆ ಬಂತು. ಯಾವುದೇ ಕಾರಣಕ್ಕೂ ಅಡಿಗೆ ಮನೆಗೆ ಇಲ್ಲಿ ಡೋರನ್ನು ಕೊಡಬೇಡಿ. ಓಕೆ, ಹಾಗಾದರೆ ನಾವು ಚೌಕಟ್ಟು ಇಡಲೇಬೇಕು. ಬಾಗಿಲು ಅಡಿಗೆ ಮನೆಗೆ ಇಲ್ಲೇ ಎಂಟ್ರೆನ್ಸ್ ಬೇಕು, ಅಥವಾ ನಮಗೆ ಬಾಗಿಲು ಚೌಕಟ್ಟು ಬೇಕಂದರೆ ಮಧ್ಯದಲ್ಲಿ ಇಟ್ಟುಕೊಳ್ಳಿ, ಮಧ್ಯದಲ್ಲಿ ಇಟ್ಟುಕೊಳ್ಳಿ. ಆದರೆ ಇಲ್ಲಿ ಸಿಂಗಲ್ ಡೋರ್ ಇಡಕ್ಕೆ ಬರೋದಿಲ್ಲ, ದಯವಿಟ್ಟು ತಿಳ್ಕೊಂಬಿಡಿ. ಸಿಂಗಲ್ ಡೋರ್ ಬೇಡ, ಡಬಲ್ ಡೋರನ್ನು ನೀವು ಇಟ್ಕೊಳ್ಳಬೇಕು ಅನ್ನುವಂಥದ್ದು. ಡಬಲ್ ಪಡಕ ಅಂತ ಹೇಳ್ತೀವಿ, ಡಬಲ್ ಡೋರನ್ನು ನೀವು ಇಟ್ಕೊಳ್ಳಬಹುದು ಅನ್ನುವಂಥದ್ದು. ಅಂದರೆ ಈ ಪೂಜಾ ರೂಮಿಗೆ ಬಾಗಿಲು ಅಡ್ಡ ಬರದ ಹಾಗೆ ನೀವು ಗೋಡೆ ತೆಗೆದುಕೊಂಡು ಬಂದು ಮಾಡ್ಕೋಬೇಕು. ಅದು ಯಾವುದೂ ಬೇಡಪ್ಪ, ತೊಂದರೆ ಬೇಡ ಅಂತಂದರೆ ಓಪನ್ ಆಗಿ ನೀವು ಆರ್ಚ್ ಥರ ಮಾಡಿಕೊಳ್ಳಿ, ಇಲ್ಲೊಂದು ಆರ್ಚ್ ಥರ ಮಾಡಿಕೊಳ್ಳಿ. ಯಾವುದೇ ಕಾರಣಕ್ಕೂ ಇಲ್ಲಿ ಡೋರನ್ನು ಕೊಡಬೇಡಿ. ಅದೇ ರೀತಿ ಬೆಡ್ರೂಮ್ ವಿಚಾರಕ್ಕೆ ಬಂದಾಗ, ಸಪೋಸ್ ಇದು ನೈಋತ್ಯ ಬೆಡ್ರೂಮು, ಓಕೆ, ಇಲ್ಲಿ ಆದರೂ ಕೊಡಿ, ಇದು ಓಕೆ, ಇದು ಓಕೆ. ಇದು ಪೂರ್ವ ಈಶಾನ್ಯ ಆಯಿತು. ಇದು ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಅಂದಾಗ ಇದು ಪೂರ್ವ ಈಶಾನ್ಯ ಆಯಿತು, ಇದು ಉತ್ತರ ಈಶಾನ್ಯ ಆಯಿತು, ತೊಂದರೆ ಏನಿಲ್ಲ. ಯಾವುದೇ ಕಾರಣಕ್ಕೂ ಇಲ್ಲಿ ಡೋರು ಬೇಡ. ಮಧ್ಯದಲ್ಲಿ ಏನಪ್ಪ ಅಂತಂದರೆ ಮಧ್ಯಮ, ಮಧ್ಯದ ಬಾಗಿಲು ಮಧ್ಯಮ. ನಿಮ್ಗೆ ಹೇಳಿದ್ದೀನಿ, ಪೂರ್ವ ಮಧ್ಯದಲ್ಲಿ ಬಾಗಿಲು ಮಧ್ಯಮ ಅನ್ನುವಂಥದ್ದು. ಇಲ್ಲಿ ಏನಪ್ಪ ಅಂತಂದರೆ ಇದು ಕೂಡ ಮಧ್ಯಮ ಕಾರಣಕ್ಕಾಗಿ ನೀವು ಇಲ್ಲಿ ಡೋರ್ ಇಟ್ಕೋಬೋದು, ಇಲ್ಲಿ ಡೋರ್ ಇಟ್ಕೋಬೋದು. ಅದೇ ರೀತಿ ವಾಯುವ್ಯದ ಬೆಡ್ರೂಮಿಗೆ ಬಂದಾಗ ಇದು ದಕ್ಷಿಣ ಆಗ್ನೇಯ ಆಯಿತು ಡೋರು. ಸೊ ಇಲ್ಲಿ ಯಾವುದೇ ಕಾರಣಕ್ಕೂ ಡೋರು ಕೊಡಬೇಡಿ. ಇದೇನಾಯಿತು? ಪೂರ್ವ ಆಗ್ನೇಯ ಬಾಗಿಲಾಯಿತು, ಪೂರ್ವ ಆಗ್ನೇಯ ಬಾಗಿಲಾಯಿತು. ಇಲ್ಲಿ ಕೊಡ್ಬೋದು, ಏನು ಸಮಸ್ಯೆ ಇಲ್ಲ. ಇದು ಪೂರ್ವ ಈಶಾನ್ಯ ಬಾಗಿಲಾಯಿತು. ಸೊ ಇದು ಪೂರ್ವ ಈಶಾನ್ಯ, ಇದು ದಕ್ಷಿಣ ಆಗ್ನೇಯ. ಯಾವುದೇ ಕಾರಣಕ್ಕೂ ಇಲ್ಲಿ ಎಂಟ್ರೆನ್ಸು ಕೊಡಬೇಡಿ. ಅದೇ ರೀತಿ ಟಾಯ್ಲೆಟು ಬಾತ್ರೂಮ್ ಇದ್ದಲ್ಲಿ ನೀವು ಮಿಡ್ಲಾರು ಕೊಟ್ಕೊಳ್ಳಿ, ಇಲ್ಲ ಅಂತಂದರೆ ಪೂರ್ವ ಈಶಾನ್ಯದಲ್ಲಿ ಡೋರನ್ನು ಕೊಟ್ಕೋಬಹುದು ಅನ್ನುವಂಥದ್ದು. ಈ ವಿಚಾರ ನೋಡೋದಕ್ಕೆ ಸಿಂಪಲ್ ಅನಿಸುತ್ತೆ, ಆದರೆ ಇದು ಭಾಳಷ್ಟು ಜನ ತಪ್ಪು ಮಾಡ್ತಾ ಇದ್ದೀರಿ. ಹೊಸ ಮನೆ ಕಟ್ಕೊಳ್ಳೋರು ಈಗ ಪ್ಲ್ಯಾನ್ಗಳು ಬರ್ತಾ ಇದ್ದಾವು. ಆ ಪ್ಲ್ಯಾನ್ಗಳಲ್ಲಿ ಮನೆ ಒಳಭಾಗದ ಕೋಣೆಗಳ ಬಾಗಿಲುಗಳು ನೀಚ ಸ್ಥಾನದಲ್ಲಿ ಬಾಗಿಲುಗಳು ಬರೋದ್ರಿಂದ ನಾವು ಕರೆಕ್ಷನ್ ಮಾಡಿ ಕೊಡ್ತಾ ಇದ್ದೀವಿ. ಸೊ ಅದಕ್ಕೋಸ್ಕರ ಇಂತಹ ತಪ್ಪುಗಳನ್ನು ದಯವಿಟ್ಟು ಮಾಡ್ಕೋಬೇಡಿ. ಇಂಥ ತಪ್ಪುಗಳಾಗದ ಹಾಗೆ ನೀವು ನೋಡ್ಕೊಳ್ಳಿ ಅನ್ನುವಂಥ ಇವತ್ತಿನ ಒಂದು ಈ ಸಬ್ಜೆಕ್ಟ್ ಇದಾಗಿತ್ತು. ದಯವಿಟ್ಟು ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ, ಮಾಹಿತಿ ಇಷ್ಟ ಆದರೆ ಬೇರೆಯವರು ಕೂಡ ಶೇರ್ ಮಾಡಿ. ಮತ್ತೊಂದು ಹೊಸ ಸಂಚಿಕೆ, ಹೊಸ ವಿಚಾರ, ಹೊಸ ಸಬ್ಜೆಕ್ಟ್ದೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರಗಳು.